ದೇಶದ ಮೊಟ್ಟಮೊದಲ ವಿಶ್ವ ಪಿಕಲ್‌ಬಾಲ್ ಚಾಂಪಿಯನ್ಶಿಪ್ ಶುಕ್ರವಾರ ಉದ್ಘಾಟನೆಗೊಂಡಿದ್ದು, ಬೆಂಗಳೂರು ನಗರದ ಹೊರವಲಯದಲ್ಲಿರುವ ಟಾಪ್‌ಸ್ಪಿನ್ ಅಕಾಡೆಮಿಯ 12 ಕೋರ್ಟ್ಗಳಲ್ಲಿ ಮೊದಲ ದಿನವೇ 250 ಮಂದಿ ಆಟಗಾರರು ಸ್ಪರ್ಧಿಸಿದ್ದಾರೆ. ಸ್ಪರ್ಧೆಗಳು ಆರಂಭಗೊಳ್ಳುವ ಮುನ್ನ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಪಿಕಲ್‌ಬಾಲ್ ಅಸೋಸಿಯೇಷನ್ AG Shivakumar, ಉಪಾಧ್ಯಕ್ಷರಾದ Srinivas Gowda, ಅಖಿಲ ಭಾರತ ಪಿಕಲ್‌ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ Aravind Prabhuji, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ ಸೇರಿದಂತೆ ಒಟ್ಟು 9 ರಾಜ್ಯಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಪಾಲ್ಗೊಂಡಿದ್ದರು. ನಿರ್ಮಾಪಕರಾದ ಇ ಕೃಷ್ಣಪ್ಪ ಅವರಿಂದ ಉದ್ಘಾಟನೆಯಾದ ಈ ವಿಶ್ವ ಪಿಕಲ್‌ಬಾಲ್ ಚಾಂಪಿಯನ್ಶಿಪ್ ನವೆಂಬರ್ 23ರವರೆಗೂ ನಡೆಯಲಿದ್ದು, ಒಟ್ಟು 750 ಮಂದಿ ಸ್ಪರ್ಧಿಸಲಿದ್ದಾರೆ. ಈ ವೇಳೆ ಮಾತನಾಡಿದ ಪ್ರಧಾನ ಕಾರ್ಯದರ್ಶಿ Rajat Konkar, ಈ ಸ್ಪರ್ಧೆಯಲ್ಲಿ ದೇಶದ ಎಲ್ಲಾ ರಾಜ್ಯಗಳಿಂದಲೂ ಸ್ಪರ್ಧಿಗಳು ಭಾಗವಹಿಸುತ್ತಿದ್ದು, ಇಲ್ಲಿ ಗೆದ್ದವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವ ಫೈನಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದ್ದಾರೆ.
ಇವತ್ತು World Pickleball Championship ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ಆಯೋಜನೆ ಆಗ್ತಾ ಇದೆ. ಸಾಕಷ್ಟು ವಿದೇಶದಿಂದ ಒಂದು ಎರಡು ಮೂರು ಪ್ಲೇಯರ್ಸ್ ಮತ್ತು ನಮ್ಮ ರಾಜ್ಯದಿಂದ ಅನೇಕ ಪ್ಲೇಯರ್ಸ್ ಬಂದಿದ್ದಾರೆ. ಆಲ್ ಪ್ಯಾನ್ ಇಂಡಿಯಾಯಿಂದ ಕನ್ಸಿಡರ್ ಮಾಡಿದ್ರೆ 720 ಜನ ಅಧಿಕೃತವಾಗಿ ಬಂದಿರೋದು. ಇದೊಂದು ದೊಡ್ಡ ಮಟ್ಟದ tournament. World Pickleball Championship India series ಇದು. ಇದೇ ತರ ಬೇರೆ ಬೇರೆ ಸೀರೀಸ್ ಬೇರೆ ಬೇರೆ ಕಂಟ್ರಿಲಿ ನಡೀತಿದೆ. Taiwan series, Thailand series, Japan series ಅಂತ ಬೇರೆ ಬೇರೆ ಸೀರೀಸ್ ನಡೆಯುತ್ತೆ. ಇಂಡಿಯಾ ಸೀರೀಸ್ ಅಂತ ನಾವು ಯಾಕೆ ಆಯೋಜನೆ ಮಾಡಿದೀವಿ ಅಂದ್ರೆ, ಇಂಡಿಯಾ ಟ್ಯಾಲೆಂಟ್ಸ್ ನ ಮುಂದಕ್ಕೆ ತರಬೇಕು, ಆ ಪ್ರತಿಭೆನ ನೆಕ್ಸ್ಟ್ ಸ್ಟೇಜಿಗೆ, ಅಂದ್ರೆ ಕಾಂಟಿನೆಂಟಲ್ ಸ್ಟೇಜ್ ಮತ್ತೆ ಇಂಟರ್ನ್ಯಾಷನಲ್ ಸ್ಟೇಜ್ಗೆ ಈ ಪ್ಲೇಯರ್ಸ್ಗಳನ್ನ ತಗೊಂಡೋಗ್ಬೇಕು ಅಂತ ಒಂದು ಉದ್ದೇಶದಿಂದ ಇದು ಆಯೋಜನೆ ಮಾಡಿರ್ತಕ್ಕಂಥದ್ದು. ಇಲ್ಲಿಂದ ಸೆಲೆಕ್ಟ್ ಆಗೋರು ಟಾಪ್ ಪ್ಲೇಯರ್ಸ್ ಏನ್ ಮಾಡ್ತಾರೆ, ನೆಕ್ಸ್ಟ್ ಗ್ರ್ಯಾಂಡ್ ಫಿನಾಲೆಗೆ ಸೆಲೆಕ್ಟ್ ಆಗ್ತಾರೆ. ಇದೇ ರೀತಿ ಎಲ್ಲ ಕಂಟ್ರಿನೂ ಮಾಡುತ್ತೆ. ಎಲ್ಲ ಕಂಟ್ರಿಯಿಂದನೂ ಗ್ರ್ಯಾಂಡ್ ಫಿನಾಲೆಗೆ ಬರ್ತಾರೆ. ಅಲ್ಲಿ ಒಂದು ವರ್ಲ್ಡ್ ಕಪ್ ತರ ಒಂದು ಅದ್ದೂರಿಯಾದ ಟೂರ್ನಮೆಂಟ್ ನಡೆಯುತ್ತೆ. ಇದು ಇದರ ಉದ್ದೇಶ. ಇದು ನಡೆಸಬೇಕು ಅಂದ್ಬಿಟ್ಟು ನಾವು ಆಲ್ ಇಂಡಿಯಾ ಪಿಕಲ್ ಬಾಲ್ ಅಸೋಸಿಯೇಷನ್ಗೆ ಪರ್ಮಿಷನ್ ಕೇಳಿದ್ವಿ. ಅವರ ನೇತೃತ್ವದಲ್ಲಿ ಇವತ್ತು ಅರವಿಂದ್ ಸರ್, ಅರವಿಂದ್ ಪ್ರಭು ನೇತೃತ್ವದಲ್ಲಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮ. ಮತ್ತೆ ಇದರ ಅಧ್ಯಕ್ಷತೆಯನ್ನು ನಮ್ಮ AG Shivakumar ಸರ್ ಇವತ್ತು ವಹಿಸಿದ್ದಾರೆ, ನಮ್ಮ ರಾಜ್ಯದ ಅಧ್ಯಕ್ಷರು. ಸೊ ಇದರ ತುಂಬಾ ಉತ್ತಮವಾದ ಟೂರ್ನಮೆಂಟ್. ಇದೇ ರೀತಿ ಕಳೆದ ಬಾರಿ ನಾವು ಬೆಂಗಳೂರು ಓಪನ್ ಕೂಡ ಮಾಡಿದ್ವಿ. ಇದು ಉತ್ತೇಜನ ಕೊಡೋದಕ್ಕೆ ಈ ಬಾರಿ 15 ಲಕ್ಷ ಕ್ಯಾಶ್ ಅವಾರ್ಡ್ ಅನ್ನು ಘೋಷಣೆ ಮಾಡಿದ್ದೀವಿ. ಸೊ ಗೆದ್ದಂತ ಪ್ಲೇಯರ್ಸ್ಗೆ 15 ಲಕ್ಷ ಕ್ಯಾಶ್ ಅವಾರ್ಡ್ ಕೂಡ ಕೊಡಲಾಗುತ್ತೆ. ಇದೊಂದು ಮುಂದಿನ ಪೀಳಿಗೆಗೆ ಇದೊಂದು ಅಡಿಕಾಲು ಅಂತ ಹೇಳ್ಬೋದು. ಇದೇ ರೀತಿ ನಾವು ಮುಂದಿನ ಸಾಲಲ್ಲೂ ಕೂಡ ಹೆಚ್ಚು ಟೂರ್ನಮೆಂಟ್ಸ್ ಮಾಡ್ತೀವಿ. 2026 10, 11 ಟೂರ್ನಮೆಂಟ್ ಈಗಾಗಲೇ ಆಯೋಜನೆ ಮಾಡಕ್ಕೆ ಪ್ಲಾನ್ ಆಗಿದೆ. ನ್ಯಾಷನಲ್ಸ್ ಕೂಡ ಕೇರಳದಲ್ಲಿ ಮಾಡಬೇಕು ಅಂತ ಸರ್ ನಿರ್ಧಾರ ಮಾಡ್ತಾ ಇದ್ದಾರೆ. ಅದು ಕೂಡ ಸದ್ಯದಲ್ಲೇ ಘೋಷಣೆ ಮಾಡ್ತೀವಿ.
ಮತ್ತೆ ನಾವು 2016ರಿಂದ ನಾವು ಏನು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ, 9 ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದೀವಿ. ಸೊ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ, ಈಗಾಗಲೇ ನಮ್ಮ ಹತ್ರ 19 ಜಿಲ್ಲೆ ನೋಂದಣಿ ಆಗಿದೆ. ಕ್ಲಬ್ಸ್ ಲೆಕ್ಕದಲ್ಲಿ ಬಂದ್ರೆ 59 ಕ್ಲಬ್ ನಮ್ಮ ಹತ್ರ ಅಫಿಲಿಯೇಟ್ ಆಗಿದೆ. ಇದು ತೋರಿಸುತ್ತೆ ಸಂಖ್ಯೆ ಪಿಕಲ್ಬಾಲ್ ಕೂಡ ಬೆಳೀತಿದೆ ಅಂತ. ಇದು ಕೂಡ ನೆಕ್ಸ್ಟ್ ನಾನು ಕೇಳ್ಕೊಳ್ಳೋದು, ಎಲ್ಲರಿಗೂ ಏನ್ ಕೇಳ್ಕೊಳ್ಳೋದು ಅಂದ್ರೆ, ಕ್ರೀಡಾಪಟುಗಳಿಗೆ ಇದೇ ರೀತಿ ಹೆಚ್ಚು ಜನ ಇದನ್ನ ಆಡಕ್ ಶುರು ಮಾಡಿ. ಇದು ಒಂದು ಸೀರಿಯಸ್ ಸ್ಪೋರ್ಟ್ ಆಗಿದೆ. ಸ್ಪೋರ್ಟ್ಸ್ ಶುರು ಆದಾಗ ಫನ್, ಫಿಟ್ನೆಸ್, ಇವತ್ತು ಕಾಂಪಿಟೇಟಿವ್ ಸ್ಪೋರ್ಟ್ ಆಗಿದೆ. 6 ವರ್ಷದಿಂದ 60 ವರ್ಷದವರೆಗೂ ಯಾರು ಬೇಕಾದ್ರೂ ಸುಲಭವಾಗಿ ಆಡ್ಬೋದು. ಹಾಗಾಗಿ ನೀವೇನಾದ್ರೂ ಸೀರಿಯಸ್ ಇದ್ರೆ ಕರ್ನಾಟಕ ಸ್ಟೇಟ್ ಪಿಕಲ್ ಬಾಲ್ ಅಸೋಸಿಯೇಷನ್ ಸಂಪರ್ಕ ಮಾಡಿ. ನಾವು ಇಡೀ ತಂಡ ಏನು ಕರ್ನಾಟಕ ರಾಜ್ಯ ಪಿಕಲ್ ಬಾಲ್ ಸಂಸ್ಥೆ ಇದೆ, ಎಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಪ್ರಮೋಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದಾರೆ. ಅವರಿಗೂ ಸಹ ನಾನು ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಜ್ಯಾಧ್ಯಕ್ಷ ಶಿವಕುಮಾರ್ ಅವರೇ, ಉಪಾಧ್ಯಕ್ಷರಾದ ಶ್ರೀನಿವಾಸ ಅವರೇ, ರಾಷ್ಟ್ರದ ನಾನಾ ಭಾಗಗಳ ಸೆಕ್ರೆಟರಿ ಬಂದಿದ್ದಾರೆ. ಮಧ್ಯಪ್ರದೇಶ, ಬಿಹಾರ್, ಜಾರ್ಖಂಡ್ ಮತ್ತು ಔರಂಗಾಬಾದ್ ಎಲ್ಲ ಸೆಕ್ರೆಟರೀಸ್ ಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆಟಗಾರರು ಸಹ ತುಂಬ ಲವಲವಿಕೆಯಿಂದ ಎಲ್ಲ ಬಂದಿದ್ದಾರೆ. ಈ ಪಿಕಲ್ ಬಾಲ್ ಒಂದು ದೇಶಕ್ಕೆ ಈಗ ಎಂಟ್ರಿ ಆಗಿದೆ. ಟೆನ್ನಿಸ್ ಮತ್ತೆ ಕ್ರಿಕೆಟ್ ತುಂಬಾ ಜಾಸ್ತಿ ಇತ್ತು. ಪಿಕಲ್ ಬಾಲ್ ಮುಂದಿನ ದಿವಸಗಳಲ್ಲಿ ವಿಶ್ವಾದ್ಯಂತ ಪಸರಿಸ್ತಾ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ ಇತ್ತೀಚೆಗೆ ನಮ್ಮ ಸೆಕ್ರೆಟರಿ ಆದ ರಜತ್ ಅವರು ತುಂಬಾ ಇನಿಷಿಯೇಟಿವ್ ತಗೊಂಡು ಮಾಡ್ತಾ ಇದ್ದಾರೆ. ಈ ಕೋರ್ಟ್ ಸಹ ಮಾಡಿರುವಂತ ನಂದಕುಮಾರ್ ಅವರು, ಅವರ ಸ್ನೇಹಿತರು ಸಹ ತುಂಬಾ ಪರಿಶ್ರಮದಿಂದ ಟೆನ್ನಿಸ್ ಕೋರ್ಟ್ ಮತ್ತು ಪಿಕಲ್ ಕೋರ್ಟ್ ಅನ್ನು ಮಾಡಿದ್ದಾರೆ. ತಮಗೆಲ್ಲ ಉತ್ತೇಜನ ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಶುಭವಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು. Thank you, sir.